ಮುಖ್ಯವಾಗಿ ಈ ನೈಸ್ ಸಂಸ್ಥೆ ಅನ್ನುವಂಥದ್ದು ರೈತರ ಪರಮಶತ್ರು. ಯಾಕೆ ಅಂತಂದರೆ, ಅದು ಈ ರಾಜ್ಯಕ್ಕೆ ಅಂದಿನ ಮುಖ್ಯಮಂತ್ರಿ ಆಗಿದ್ದಂಥ ದೇವೇಗೌಡರು ಭೂಮಿಯನ್ನು ಕೊಟ್ಟಾಗ ನಾವು ಕರ್ನಾಟಕ ಪ್ರಾಂತ ರೈತ ಸಂಘದ ಯಾವ ಮುಖಂಡರು ಕೂಡ ಅದನ್ನು ವಿರೋಧ ಮಾಡಲಿಲ್ಲ. ಯಾಕೆ ಅಂತಂದರೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ರಸ್ತೆಗಳಾದ್ರೇ ಹಳ್ಳಿಗಳ ಅಭಿವೃದ್ಧಿ, ಉದ್ಯೋಗ ಮತ್ತು ಬೇರೆ ಬೇರೆ ಡೆವಲಪ್ಮೆಂಟ್ಸ್ಗಳೆಲ್ಲ ಆಗ್ತದೆ ಅಂತ ನಂಬಿದ್ದಂಥ ಜನ ನಾವು. ಆದರೆ ಪ್ರಶ್ನೆ, ಆ ಭೂಮಿ ಕೊಟ್ಟ ಮೇಲೆ ಏನಾಗಿದೆ ಅಂದರೆ, ಅವತ್ತು ಕೊಟ್ಟಂಥ ಭೂಮಿ ಬರೀ 21,000 ಚಿಲ್ಲರೆ ಎಕರೆ ಅಷ್ಟೇ ಮಾತ್ರ ಕೊಟ್ಟಿದ್ದ ಭೂಮಿ. ಆದರೆ ಈಗ ಅದು ಎಲ್ಲಿಗೋಗಿದೆ ಅಂತಂದರೆ, ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಆಡಳಿತ ನಡೆಸೋಂಥ ಸಂದರ್ಭದಲ್ಲಿ ಸುಮಾರು ಇವಾಗ 46,000 ಎಕರೆ ಜಮೀನ ಅವರಿಗೆ ಭೂಮಿ ಕೊಟ್ಟಿರ್ತಕ್ಕಂಥ ಪ್ರಕರಣ ನೋಡ್ತಾ ಇದ್ದೀವಿ. ಆದರೆ ಅವನು ಯಾವ ಉದ್ದೇಶದಿಂದ ಭೂಮಿ ತಗೊಂಡ, ಆ ಉದ್ದೇಶದಿಂದ ತಗೊಂಡಂಥ ಭೂಮಿ ಇವತ್ತು ಅದನ್ನ ಅಭಿವೃದ್ಧಿಗೋಸ್ಕರ, ಆ ಯಾವ ಉದ್ದೇಶ ತಗೊಂಡಿದ್ನೋ ಆ ಉದ್ದೇಶಕ್ಕೋಸ್ಕರ ಅವನು ಬಳಸ್ಕೊಂತ ಇಲ್ಲ. ಅದನ್ನ ಬದಲಾಗಿ ರಿಯಲ್ ಎಸ್ಟೇಟ್ ದಂಧೆ ಮಾಡೋದ್ರ ಮುಖಾಂತರ ಇವತ್ತು ದೊಡ್ಡ ರೀತಿಯಲ್ಲಿ ಅದನ್ನ ಎಲ್ಲ ರಿಯಲ್ ಎಸ್ಟೇಟ್ ದಂಧೆಗೆ ಒಳಪಡಿಸಿ ದುಡ್ಡು ಮಾಡ್ತಕ್ಕಂಥ ಪ್ರಕರಣ ಸೃಷ್ಟಿಯಾಗಿದೆ. ಈಗ ಅದ್ರ ಭಾಗವಾಗಿಯೇ ಈಗಾಗಲೇ ನಮ್ಮ ಯಶವಂತ ಅವರು ಮಾತಾಡಿದಾಗ ಹೇಳಿದ್ರು, ಸುಪ್ರೀಂ ಕೋರ್ಟ್ ಆರ್ಡ್ರು 2020ರಲ್ಲೂ ಕೂಡ ಇದೆಲ್ಲ ಪೂರ್ತಿ ಅಕ್ರಮ, ಕಾಮಗಾರಿಗಳಲ್ಲೂ ಕೂಡ ಅಕ್ರಮ, ಸರ್ಕಾರದ ನಿರ್ದೇಶನದಂತೆ ಅವರು ಮಾಡಿಲ್ಲ, ಕಾಮಗಾರಿಗಳಲ್ಲೂ ಅಕ್ರಮ, ಭೂಮಿ ತಗೊಂಡಿರ್ತಕ್ಕಂಥದ್ದು ಅಕ್ರಮ ಅಂತ ಹೇಳಿ ಸುಪ್ರೀಂ ಕೋರ್ಟ್ 2020ರಲ್ಲಿ ಆರ್ಡರ್ ಮಾಡಿದ್ರು ಕೂಡ, ಸರ್ಕಾರ ಇದಕ್ಕೆ ಪರಿಶೀಲನೆ ಮಾಡಬೇಕು ಅಂತ ಆರ್ಡರ್ ಮಾಡಿದ್ರು ಕೂಡ ಅದು ಲೆಕ್ಕಕ್ಕೆ ತಗೊಂಡಿಲ್ಲ ಅವರು. ಅದ್ರ ಜೊತೆ ಒಳಗೆ ಇದು ಹಿಂದೆ ಇದ್ದಂಥ ಬಿಜೆಪಿ ಸರ್ಕಾರ ಕಡೆಯ ವಿಧಿನಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಒಳಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿ ರೈತರಿಗೆ ಭೂಮಿನೆಲ್ಲ ವಾಪಸ್ ಕೊಡಿಸಬೇಕು ಅಂತ ಒಂದು ರೆಸಲ್ಯೂಷನ್ ಮಾಡಿದ್ರು ಕೂಡ ಅದು ಲೆಕ್ಕ ಪಡ್ಕೊಂತ ಇಲ್ಲ. ಅದ್ರ ಜೊತೆ ಒಳಗೆ ಸದನ ಸಮಿತಿ ಅಂತ ಮಾಡಿದ್ರು ನಮ್ಮ ಜಯಚಂದ್ರ ಅವರ ನೇತೃತ್ವದಲ್ಲಿ. ಆ ಸದನ ಸಮಿತಿಯ ವರದಿ ಸುಮಾರು 600 ಎಕರೆಗಿಂತಲೂ ಜಾಸ್ತಿ ಭೂಮಿಯನ್ನ ಕಬಳಿಸಿದ್ದಾನೆ, ಅದನ್ನು ವಾಪಸ್ ತಗೋಬೇಕು ಮತ್ತೆ ಇವ್ರ ಮೇಲೆ ಕ್ರಮ ತಗೋಬೇಕು ಅಂತ ಕೊಟ್ಟರು ಕೂಡ ಆಳುವ ಸರ್ಕಾರಗಳು ಯಾರು ಕೂಡ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಅದ್ರ ಬದಲಾಗಿ ಆಳುವಂತ ಸರ್ಕಾರ ಅವನ್ನೇ ತನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಇವತ್ತು ಆಳುವ ಪಕ್ಷಗಳು ಕೂಡ ಅವರಿಗೆ ಬೆಂಬಲ ಕೊಟ್ಟು ಭೂಮಿಯನ್ನ ಲಪಟಾಯಿಸ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಆದರೆ ರೈತರುಗಳು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ಎಷ್ಟೊಂದದೆ ಅಂತಂದ್ರೆ, ಪೊಲೀಸರನ್ನು ಉಪಯೋಗಿಸಿ ಸುಪ್ರೀಂ ಕೋರ್ಟ್ ಆರ್ಡರ್ಗಳು, ಹೈಕೋರ್ಟ್ ಆರ್ಡರ್ ಕೂಡ ಅದನ್ನು ಇದು ಉಲ್ಲಂಘನೆ ಮಾಡಿ ಇವತ್ತು ರೈತರನ್ನ ಎದುರಿಸಿ ಬೆದರಿಸಿ ಇವತ್ತು ರೈತರ ಹತ್ರ ಭೂಮಿ ಕಿತ್ಕೊಂತಕ್ಕಂಥ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಅದನ್ನ ಮಾದಾವರ ಪಕ್ಕದಲ್ಲಿ ಒಂದು NRIಗಳಿಗೆ ಸೈಟ್ ಮಾಡಿಕೊಟ್ಟಿದ್ದಾನೆ, 46 ಎಕರೆ ಜಮೀನ. NRIಗಳಿಗೆ ಅಂದ್ರೆ ಒಬ್ಬೊಬ್ಬರಿಗೆ ಅರ್ಧ ಅರ್ಧ ಎಕರೆ ಸೈಟ್ ಜಾಗ ಮಾಡಿಕೊಟ್ಟಿದ್ದಾನೆ, ಅದರ ದುಡ್ಡು ಮಾಡ್ತಾ ಇದ್ದಾನೆ. ಅದೇ ರೀತಿ ನೀವು ಕೆಂಗೇರಿ ಪಕ್ಕ ಈ ನೈಸ್ ಸರ್ಕಲ್ ಇರ್ತಕ್ಕಂಥ ಜಾಗಕ್ಕೆ ಹೋದ್ರೆ ಸುಮಾರು 16 ಎಕರೆ ಜಮೀನು ರೈತರಿಗೆ ಪರಿಹಾರ ಕೊಡ್ತಾನೆ. ಕೋರ್ಟ್ ಕೇಸ್ ಇದ್ರು ಕೂಡ 16 ಎಕರೆ ಜಮೀನ ಪೊಲೀಸ್ನವ್ರು ಬಳಸಿ ಇವತ್ತು ಸೈಟ್ಗಳು ಮಾಡಿ ಅವನ್ನೆಲ್ಲವನ್ನು ವ್ಯಾಪಾರ ಮಾಡ್ತಕ್ಕಂಥ ದೃಷ್ಟಿಕೋನಕ್ಕೆ ಹೋಗಿದ್ದಾನೆ. ಈ ರೀತಿ ಭಾರಿ ಅನ್ಯಾಯ.
ಯಾವುದೇ ರೈತನಿಗೂ ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬ ರೈತನ ಮೇಲೂ ಕೇಸ್ ಹಾಕ್ತಕ್ಕಂಥದ್ದು, ಜೈಲು ಕಳಿಸ್ತಕ್ಕಂಥದ್ದು, ಇದು ಕೋರ್ಟ್ ಕಳಿಸ್ತಕ್ಕಂಥದ್ದು, ಮತ್ತೆ ದಾದಾಗಿರಿಗಳ ಮೇಲೆ ಅವರ ಚೇಲಾಗಳು ತುಂಬಿ ತುಳುಕ್ತವೆ. ಅವ್ರ ಮುಖಾಂತರ ಇವತ್ತು ಭೂಮಿನ ಕಿತ್ತಕ್ಕಂಥ ಪ್ರಕರಣಗಳು ಮಾಡಿ ನೈಸ್ ಸಂತ್ರಸ್ತಂತ ಯಾರು ರೈತರಿದ್ದಾರೆ ಅವರಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ಮತ್ತೆ ಇನ್ನೊಂದು ಏನು ಗೊತ್ತಾ, ಈಗ ಆಲ್ರೆಡಿ ಸರ್ಕಾರಿ ಜಮೀನು 6,500 ಎಕರೆ ಸರ್ಕಾರಿ ಜಮೀನ ಇದು 10 ರೂಪಾಯಿ ಅಂತ ಅವರು ಕೊಟ್ಟಿದ್ದಾರೆ. ಆ ಭೂಮಿಯ ಜೊತೆಗೆ ಇನ್ನೂ ಒಂದು 6,000 ಎಕರೆ ಭೂಮಿಯನ್ನ ಮಂಜೂರು ಮಾಡಿಸ್ಕೊಂಡಿರ್ತಕ್ಕಂಥದ್ದು ಕೂಡ ಇವತ್ತು ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ ನೋಡ್ತಾ ಇದ್ದೀವಿ. ಇದ್ರ ಜೊತೆ ಒಳಗೆ ಬಗರ್ಹುಕುಂ ಸಾಗುವಳಿ ಮೊದಲಿಂದಲೂ ನಾವು ಕರ್ನಾಟಕ ಪ್ರಾಂತ ಹೋರಾಟ ಮಾಡ್ತಾ ಇದ್ದೀವಿ. ಆ ಬಗರ್ಹುಕುಂ ಸಾಗುವಳಿದಾರರು ಇವತ್ತಿನವರೆಗೂ ಉಳುಮೆ ಚೀಟಿ ಕೊಡ್ತಾ ಇಲ್ಲ. ಅದ್ರ ಬದಲಾಗಿ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಒಂದೇ ಕುಟುಂಬದಲ್ಲಿ 30 ಎಕರೆ ಜಮೀನು ಕೊಟ್ಟಿರ್ತಕ್ಕಂಥ ಪ್ರಕರಣ, ಗಂಡ ಹೆಂಡತಿ ಮಕ್ಕಳು ಎಲ್ಲರಿಗೂ ಕೂಡ ಭೂಮಿ ಕೊಟ್ಟಿರ್ತಕ್ಕಂಥ ಪ್ರಕರಣ ನಾವು ನೋಡ್ತಾ ಇದ್ದೀವಿ. ಅರಣ್ಯ ಇಲಾಖೆ ಅಂತ ಇದ್ರೂ ಕೂಡ ಅವ್ರಿಗೆ ಸೈಟ್ ಕೊಡ್ತಕ್ಕಂಥ ಪ್ರಕರಣ ನೋಡ್ತಾ ಇದ್ದೀವಿ. ಈ ರೀತಿ ದೌರ್ಜನ್ಯ ಇವತ್ತು ಆಳುವಂತ ಸರ್ಕಾರನೂ ಕೂಡ ಮಾಡ್ತಾ ಇದೆ, ಹಿಂದೆ ಇದ್ದಂಥ ಸರ್ಕಾರನೂ ಕೂಡ ಮಾಡ್ತಾ ಇದೆ. ಬಡವರು ನಿವೇಶನ ಕೊಡಿ ಅಂತ ಅಂದ್ಬಿಟ್ಟು ನಾವು ಸೋಮಣ್ಣ ಅವ್ರ ಹತ್ರ ಒಂದು ನಿಯೋಗ ಹೋದ್ವಿ. ಅವ್ರು ಕೇಳಿದ್ರು, ಎಲ್ಲಿದೆ ಜಮೀನು ಬೆಂಗಳೂರು ಸುತ್ತಮುತ್ತ ಅಂತ. ಇವ್ರಿಗೆ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಭೂಮಿ ಕೊಡಿಸ್ಲಿಕ್ಕೆ ಸಾವಿರಾರು ಎಕರೆ ಜಮೀನಿದೆ, ಬಡವರು ನಿವೇಶನ ಕೊಡೋಕೆ ಸಹ ಇದಿಲ್ಲ. ಇವೆಲ್ಲರನ್ನೂ ಉಪಯೋಗಿಸ್ಕೊಂಡು ನಾವು ನಾಳೆ 22ನೇ ತಾರೀಕು ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ನಮ್ಮ ನಿವೃತ್ತ ವಿಶ್ರಾಂತ ಗೋಪಾಲ್ ಗೌಡರು ಕೂಡ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಅವರು ಕೂಡ ಬರ್ತಾರೆ. ಬಂದು ನಾವು ಮುಂದಿನ ಕಾರ್ಯಕ್ರಮಗಳೇನು ಅಂತ ಅಂದ್ಬಿಟ್ಟು ಆ ಒಂದು ಸಮಾವೇಶದಲ್ಲಿ ತೀರ್ಮಾನ ಮಾಡ್ತೀವಿ. ಒಂದಂತೂ ನಿಜ, ಯಾವುದೇ ಕಾರಣಕ್ಕೂ ನಾವು ಭೂಮಿನ ಬಿಡ್ತಾ ಇಲ್ಲ, ರೈತರು ಬಿಡಲ್ಲ. ಯಾವುದೇ ಕಾರಣಕ್ಕೂ ಭೂಮಿನ ವಾಪಸ್ ಕೊಡಬೇಕು ಅಂತ ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತೀವಿ. ನಾವು ಮತ್ತೆ ಎಲ್ಲ ಕೂಡ ರೆಡಿ ಆಗಿದ್ದೀವಿ ನಾವು.